ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ನಮ್ಮ Naadu Kanda Rajkumar ಸರಣಿಯಲ್ಲಿ ಇತ್ತೀಚೆಗೆ Rajkumar ಅವರ ಖಾರದ ವಿಚಾರಗಳ ಬಗ್ಗೆ ಕೆಲವು ಸಂಚಿಕೆಗಳನ್ನು ಮಾಡಿದ್ರಿಂದಾಗಿ ರಾಜ್ ಭಾರತಿ ಜೋಡಿ ಮಾಡಿದ ಮೋಡಿ ಸಂಚಿಕೆ ನಿಂತು ಹೋಗಿತ್ತು. ಕೆಲವರು ಯಾಕೆ ಸರ್ ನಿಲ್ಲಿಸ್ಬಿಟ್ರಿ, ಕಂಟಿನ್ಯೂ ಮಾಡಿ ಅಂತ ಹೇಳಿದ್ರು. ನಾವು ಯಾವುದೇ ಸರಣಿಯನ್ನು ಆರಂಭ ಮಾಡಿದ್ರೆ ಮಧ್ಯದಲ್ಲಿ ಖಂಡಿತವಾಗಿಯೂ ನಿಲ್ಲಿಸಲ್ಲ. ಅಣ್ಣಾವರ ಸಿನಿಮಾ ಸಾರ್ವತ್ರಿಕತೆ ಅಂತ ಒಂದಷ್ಟು ಕಾಲ ಮಾಡಿದ್ವು. ಅದನ್ನು ಯಾಕೆ ನಿಲ್ಲಿಸಿದೀವಿ ಅಂದರೆ, ಈಗ ನೋಡಿ ಪುಟ್ಟಣ್ಣನವರ ಚಿತ್ರಜೀವನ ಯಾನ ಮಾಡ್ತಾ ಇದ್ದೀವಿ, ಅದರಲ್ಲಿ Rajkumar ಅವರ ಚಿತ್ರಗಳು ಬರುತ್ತೆ. ಇನ್ನು ರಾಜ್ ಭಾರತಿ ಜೋಡಿ ಮಾಡಿದ ಮೋಡಿ, ಅದರಲ್ಲಿ ಕೂಡ ಇಪ್ಪತ್ತಾರು ಚಿತ್ರಗಳ ಪರಿಚಯ ನಿಮಗೆ ಬರುತ್ತೆ. ಪ್ರತ್ಯೇಕವಾಗಿ ಒಂದೇ ಚಿತ್ರದ ಬಗ್ಗೆ ಮತ್ತೆ ಮತ್ತೆ ಹೇಳೋದು ಬೇಡ ಅನ್ನುವ ಕಾರಣಕ್ಕಾಗಿ ಆ ಒಂದು ಸರಣಿಯನ್ನು ನಿಲ್ಲಿಸಿದ್ದೀವಿ. ಉಳಿದಂತೆ ಎಲ್ಲ ಸರಣಿಗಳು ಮುಂದುವರಿತಾ ಇದ್ದಾವೆ. ದಯವಿಟ್ಟು ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದೇ ರೀತಿಯ ಶುಲ್ಕವೂ ಇದಕ್ಕೆ ಇಲ್ಲ. ನೀವು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಬೆಲ್ ಐಕಾನನ್ನು ಒತ್ತಿದ್ರೆ ಎಲ್ಲ ಸಂಚಿಕೆಗಳು ನಿಮ್ಮ ಬಳಿಗೆ ಬರುತ್ತೆ. ಬಂದ ಸಂಚಿಕೆಗಳನ್ನು ನೋಡಿ ನಿಮಗೆ ಏನು ಅನಿಸುತ್ತೋ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ನಾವು ಸಹ ತಿದ್ದುಕೊಳ್ಳೋದಕ್ಕೆ, ಬೆಳೆಯೋದಕ್ಕೆ ಅವಕಾಶ ಆಗುತ್ತೆ. ನಿಮ್ಮ ಇಷ್ಟ ಮಿತ್ರರಿಗೆ ನಮ್ಮ ವಾಹಿನಿಯನ್ನು ಪರಿಚಯಿಸಿ, ಅವರೂ ಸಬ್ಸ್ಕ್ರೈಬ್ ಆಗೋ ಹಾಗೆ ಮಾಡಿ. ಇದನ್ನು ಮಾಡೋದ್ರಿಂದ ಪ್ರಯೋಜನ ಏನಪ್ಪ ಅಂದರೆ, ನಮ್ಮ ಈ ಸಂಚಿಕೆಗಳು ಹೆಚ್ಚು ಜನರನ್ನು ರೀಚ್ ಆಗುತ್ತೆ. ಅದರಿಂದಾಗಿ ನಾವು ಸಂಚಿಕೆಗಳನ್ನು ಮಾಡೋದಕ್ಕೆ ಅವಕಾಶ ಆಗುತ್ತೆ. ನೀವು ಸ ಚಂದಾದಾರಿಕೆ ಮಾಡ್ಕೊಳ್ಳೋದಕ್ಕೆ ಯಾವುದೇ ಹಣವನ್ನು ಕೊಡಬೇಕಾಗಿಲ್ಲ. ಆದರೆ ನಮ್ಮ ಸಂಚಿಕೆಗಳನ್ನು ನೋಡಿ, ನಮ್ಮ ಸಿದ್ಧಾಂತವನ್ನು ನೋಡಿ, ನಮ್ಮ ಪ್ರಾಮಾಣಿಕತೆಯನ್ನು ನೋಡಿ ಎಷ್ಟೋ ಜನ ನಮಗೆ ಧನ ಸಹಾಯ ಕೂಡ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳು. ನಮ್ಮ ಕ್ಯೂ ಆರ್ ಕೋಡ್ ಇಲ್ಲಿ ಬರ್ತಾ ಇದೆ, ಅಥವಾ ನಮ್ಮ ಜಿ ಪೇ ನಂಬರ್ ಕೂಡ ಇಲ್ಲಿದೆ. ಇದಕ್ಕೆ ನೀವು ನಿಮ್ಮ ಯಾವುದೇ ಒಂದು ಕಾಣಿಕೆಯನ್ನು ಸಲ್ಲಿಸಬಹುದು. ಅದು ಖಂಡಿತವಾಗಿಯೂ ಸದ್ಬಳಕೆಯಾಗುತ್ತೆ. ಸುಂದರವಾದ ಸಂಚಿಕೆಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ನಮಗೆ ಸಹಕಾರಿಯಾಗುತ್ತೆ. ಪ್ರತಿದಿನ ಬೆಳಗ್ಗೆ ಎಂಟೂವರೆಗೆ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ತರೋದಕ್ಕೆ ನಾವು ತುಂಬ ಹೆಣಗಾಡ್ತಾ ಇದ್ದೀವಿ. ಅದನ್ನು ಮಾಡುವಷ್ಟು ಹಣ ನಮಗೆ ಖಂಡಿತವಾಗಿಯೂ ಬರ್ತಾ ಇಲ್ಲ. ಆದರೆ ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರ್ದು ಅನ್ನುವ ಕಾರಣಕ್ಕೆ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಅನೇಕರು ಸಹಾಯ ಹಸ್ತ ನೀಡಿದ್ದಾರೆ. ಇನ್ನೂ ನಿಮ್ಮ ಕಡೆಯಿಂದ ಸಹಾಯ ಬಂದರೆ ನಾವು ಮತ್ತಷ್ಟು ಸಂಚಿಕೆಗಳನ್ನು ನಿಮ್ಮ ಮುಂದೆ ತರಬಹುದು ಅಂತ ಹೇಳಿ ರಾಜ್ ಭಾರತಿ ಜೋಡಿ ಮಾಡಿದ ಮೋಡಿಯ ಹದಿನೇಳನೆಯ ಚಿತ್ರ ನಮ್ಮ ಸಂಸಾರದ ಒಂದು ವಿಶ್ಲೇಷಣೆಯನ್ನು ಈಗ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಮ್ಮ ಸಂಸಾರ ಹೆಸರೇ ಹೇಳೋ ಹಾಗೆ ಒಂದು ಸರಳ ಸುಂದರ ಸಾಂಸಾರಿಕ ಚಿತ್ರ. ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ.
ನೋಡಿ, ಎಷ್ಟು ಸುಂದರವಾದ ಒಂದು ಗೀತೆ ಚಿ ಉದಯಶಂಕರ್ ಅವರು ಕಟ್ಟಿಕೊಟ್ಟಿರೋದು. ಒಂದು ಮಧ್ಯಮ ವರ್ಗದ ಅಥವಾ ಬಡ ಕುಟುಂಬದಲ್ಲಿ ಆ ಸಂಸಾರ ಸುಖ ಸಾಗರವಾಗಬೇಕಾದ್ರೆ ಅಲ್ಲಿ ಪ್ರೀತಿ ಎಂಬ ದೈವವೇ ನಮಗಾಧಾರ. ಪ್ರೀತಿ, ನಂಬಿಕೆ, ವಿಶ್ವಾಸ ಇವುಗಳಿಂದಲೇ ಆ ಸಂಸಾರ ಸುಖಮಯವಾಗಿರೋದಕ್ಕೆ ಸಾಧ್ಯ. ಇವತ್ತು ನಾವು ಎಷ್ಟೋ ಕೋಟ್ಯಾಧೀಶರ ಕುಟುಂಬಗಳನ್ನು ನೋಡ್ತೀವಿ, ರಾಜಕೀಯ ವ್ಯಕ್ತಿಗಳ ಕುಟುಂಬವನ್ನು ನೋಡ್ತೀವಿ, ಸಾಕಷ್ಟು ಹಣವಂತರ ಕುಟುಂಬಗಳನ್ನು ನೋಡ್ತೀವಿ. ಎಲ್ಲೋ ಒಂದು ಕಡೆ ಏನೋ ಮಿಸ್ ಹೊಡಿತಾ ಇರುತ್ತೆ, ಯಾವುದೋ ಒಂದು ಕೊರತೆ ಇದ್ದೇ ಇರುತ್ತೆ. ಹಾಗಂತ ಮಧ್ಯಮ ವರ್ಗದಲ್ಲಿ, ಬಡ ವರ್ಗದಲ್ಲಿ ಕೊರತೆನೇ ಇಲ್ವಾ ಅಂತಲ್ಲ, ಬೇಕಾದಷ್ಟು ಕೊರತೆ ಇರುತ್ತೆ. ಆದರೆ ಎಲ್ಲ ಕೊರತೆಗಳನ್ನು ಗೆಲ್ಲಬಹುದು ಅಂದರೆ ಅದು ಪ್ರೀತಿಯಿಂದ ಮಾತ್ರ ಸಾಧ್ಯ. ನಮ್ಮ ಮಿತ್ರರಾದ ಜಗನ್ನಾಥ್ ಜೋಯಿಸ್ ಅವರು ಗಂಧರ್ವಗಾನ ಪುಸ್ತಕದಲ್ಲಿ ನಮ್ಮ ಸಂಸಾರ ಚಿತ್ರದ ಹಾಡುಗಳನ್ನು ದಾಖಲಿಸುವಾಗ ಒಂದು ಸುಂದರವಾದ ಒಳನೋಟವನ್ನು ಕೊಟ್ಟಿದ್ದಾರೆ. ಈ ಒಂದು ಹಾಡನ್ನೇ ಇಟ್ಕೊಂಡು ಇಂಥದ್ದೊಂದು ಹಾಡನ್ನು ಚಿ ಉದಯಶಂಕರ್ ಅವರು ಬರೀಬೇಕಾದ್ರೆ ಮದ್ರಾಸಿನಲ್ಲಿ ರಾಜ್ಕುಮಾರ್ ಅವರ ಕುಟುಂಬವನ್ನು ಅವರು ಹತ್ತಿರದಿಂದ ನೋಡಿದ್ರು. ಹಾಗಾಗಿಯೇ ಆ ಕುಟುಂಬದಲ್ಲಿ ಇದ್ದಂಥ ಒಂದು ವಾತಾವರಣವನ್ನು ಈ ಚಿತ್ರದಲ್ಲಿ, ಈ ಹಾಡಿನಲ್ಲಿ ತಂದಿದ್ದಾರೆ ಅಂತ. ಖಂಡಿತವಾಗಿಯೂ ಅದು ಸತ್ಯವಾದ ಮಾತು. ಯಾಕೆಂದರೆ ರಾಜ್ಕುಮಾರ್ ಅವರ ಮನೆಯಲ್ಲಿ ಯಾವುದೇ ಒಂದು ಜಾತಿ ಮತಗಳ ಭೇದವಿಲ್ಲದೆ, ನೆಂಟರು ಇಷ್ಟರು ಅಲ್ಲದೆ, ಯಾವುದೋ ಬಂಧುಗಳು ಅಲ್ಲದವರು ಸಹ ಎಷ್ಟೋ ಜನ ರಾಜ್ಕುಮಾರ್ ಅವರ ಮನೆಯಲ್ಲಿ ಆಶ್ರಯವನ್ನು ಪಡೆದಿದ್ರು. ಆ ಮನೆಯಲ್ಲೇ ಆಗಲಿ ಅಥವಾ ಹೊರಗೆ ಚಿತ್ರೀಕರಣದ ಸಂದರ್ಭದಲ್ಲೇ ಆಗಲಿ ರಾಜ್ಕುಮಾರ್ ಅವರು ಎಲ್ಲರನ್ನೂ ತಮ್ಮ ಕುಟುಂಬದವರು ಅನ್ನುವ ಒಂದು ಉದಾತ್ತ ಭಾವನೆಯಿಂದಲೇ ನೋಡ್ಕೋತಾ ಇದ್ರು, ಅದೇ ರೀತಿಯಲ್ಲಿ ನಡ್ಕೋತಾ ಇದ್ರು. ಅದನ್ನೇ ಈ ಚಿತ್ರದಲ್ಲಿ ತಂದಿದ್ದಾರೆ. ನೋಡಿ, ಇದೇ ಹಾಡಿನ ಮತ್ತೊಂದು ಚರಣದಲ್ಲಿ ಸೋದರ ವಾತ್ಸಲ್ಯದೇ ಲಕ್ಷ್ಮಣನನ್ನು ಮೀರಿಸೋ ಗುಣವಂತನು ನನ್ನೀ ತಮ್ಮನು. ಇದನ್ನ ಅಣ್ಣ ರಾಜ್ಕುಮಾರ್ ಅವ್ರು ಹಾಡ್ತಾರೆ. ಅದಕ್ಕೆ ಉತ್ತರವಾಗಿ ತಮ್ಮ ರಾಜಾಶಂಕರ್ ಅವರು ಹಾಡ್ತಾರೆ. ಕಷ್ಟ ಸುಖದಿ ಅಣ್ಣನಿಗೆ ನೆರವಾಗುವೆನು, ಕಷ್ಟ ಸುಖದಿ ಅಣ್ಣನಿಗೆ ನೆರವಾಗುವೆನು, ಬಾಳ ರಥವ ಸಾಗಿಸಲು ಜೊತೆಗೆ ದುಡಿವೆನು, ಜೊತೆಗೆ ದುಡಿವೆನು. ಈ ಸಾಲುಗಳಲ್ಲೇ ಚಿತ್ರದ ಕಥೆಯನ್ನು ನಾವು ಅರ್ಥ ಮಾಡ್ಕೋಬೋದು. ಚಿತ್ರದಲ್ಲಿ ರಾಜ್ಕುಮಾರ್ ಅವರು ಒಬ್ಬ ಗ್ಯಾರೇಜಿನ ಸೂಪರ್ವೈಸರ್, ಮನೆಗೆ ಹಿರಿಯ ಅಣ್ಣ, ಅವರ ಪಾತ್ರದ ಹೆಸರು ಕೃಷ್ಣ. ತಮ್ಮ ರಾಮುವನ್ನು ಒಬ್ಬ I A S officer ಮಾಡಬೇಕು, ಕಲೆಕ್ಟರ್ನಾಗಿ ಮಾಡಬೇಕು ಅಂತ ಹೇಳಿ ಕಷ್ಟಪಟ್ಟು ಓದಿಸ್ತಾ ಇರ್ತಾರೆ. ತಮ್ಮ ರಾಜಾಶಂಕರ್ ಅವರು ಕೂಡ ಅಷ್ಟೇ ಒಂದು ಶ್ರದ್ಧೆಯಿಂದ ಓದು ಬರಹವನ್ನು ಮಾಡ್ತಾ ಮೇಲಕ್ಕೆ ಏರ್ತಾ ಹೋಗ್ತಾರೆ. ಅಣ್ಣನ ಕನಸಿನ ರೀತಿಯಲ್ಲಿ ಆತನನ್ನು ಕಲೆಕ್ಟರ್ ಮಾಡೋದು ಕೂಡ ಅವರಿಗೆ ಸಾಧ್ಯವಾಗುತ್ತೆ. ಇದೇ ಮನೆಯಲ್ಲಿ ರಾಜ್ಕುಮಾರ್ ಹಾಗೂ ರಾಜಾಶಂಕರ್ ಅವರ ತಾಯಿ ಆದವಾನಿ ಲಕ್ಷ್ಮೀದೇವಿ ಅವರಿದ್ದಾರೆ.
ಹಾಗೂ Rajkumar ಅವರ ಸೋದರ ಮಾವನ ಪಾತ್ರದಲ್ಲಿ ಬಾಲಣ್ಣನವರಿದ್ದಾರೆ. ಅವರ ಮಗಳಾಗಿ ಬಿ ವಿ ರಾಧಾ ಅವರಿದ್ದಾರೆ. ಬಿ ವಿ ರಾಧಾ ಅವರನ್ನು ರಾಜಾಶಂಕರ್ ಅವರಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಬಾಲ್ಯದಿಂದಲೇ ಅವರಿಬ್ಬರು ಒಡನಾಟದಲ್ಲಿರ್ತಾರೆ. ಮನೆಯಲ್ಲಿ ಕೂಡ ಅಂಥದ್ದೇ ಒಂದು ನಂಬಿಕೆಯನ್ನು ಇಟ್ಕೊಂಡಿರ್ತಾರೆ. ಈ ಮಧ್ಯೆ Rajkumar ಅವರಿಗೆ ಶ್ರೀಮಂತ ನಾಗಭೂಷಣರಾಯರ ತಂಗಿ ಭಾಮ ಭಾರತಿಯವರ ಪರಿಚಯ ಆಗುತ್ತೆ. ಪರಿಚಯ ಪ್ರೇಮಕ್ಕೆ ತಿರುಗಿ ಅವರಿಬ್ಬರು ಮದುವೆ ಆಗ್ತಾರೆ. ಮದುವೆಯಾಗಿ ಆ ಕುಟುಂಬಕ್ಕೆ ಬಂದ ಭಾಮ ಅಲ್ಲಿನ ವಾತಾವರಣದಿಂದ ಒಂದಿಷ್ಟು ನಿರಾಶೆ ಹೊಂದುತ್ತಾಳೆ. ಕೊನೆಗೆ ಒಂದು ದಿವಸ, ನಾನು ಇಂಥದ್ದೊಂದು ಸನ್ನಿವೇಶದಲ್ಲಿ ಬದುಕೋದಕ್ಕೆ ಸಾಧ್ಯವಿಲ್ಲ, ನಾವು ಬೇರೆ ಸಂಸಾರ ಹೂಡೋಣ ಅಂತ ಹೇಳಿದಾಗ Rajkumar ಅವರಿಗೆ ಒಂದು ರೀತಿ ಆಘಾತ ಆಗುತ್ತೆ. ಯಾಕೆಂದರೆ ನಮ್ಮ ಸಂಸಾರ ಆನಂದ ಸಾಗರ ಅಂತ ಆ ಸಂಸಾರದಲ್ಲಿ ಬದುಕ್ತಾ ಇರುವವರು ಅವರು. ಅಂಥದ್ದೊಂದು ಕುಟುಂಬವನ್ನು ಒಡೆದು ನಾನು ನನ್ನ ಸ್ವಾರ್ಥಕ್ಕಾಗಿ ಹೊರಗಡೆ ಹೋಗೋದು ಖಂಡಿತವಾಗಿಯೂ ಅವ್ರ ಮನಸ್ಸಿನಲ್ಲೂ ಕನಸಿನಲ್ಲೂ ಮನಸ್ಸಿನಲ್ಲೂ ಯೋಚನೆ ಮಾಡದೇ ಇರುವಂಥ ವಿಚಾರ. ಅದರಿಂದಾಗಿ ಭಾಮ ಹಾಗೂ ಕೃಷ್ಣನ ಮಧ್ಯೆ ಒಂದು ವಿರಸವೇರ್ಪಟ್ಟು ಭಾಮ ತನ್ನ ಅಣ್ಣನ ಮನೆಗೆ ಹಿಂತಿರುಗಿ ಹೋಗ್ತಾಳೆ. ಅವರ ಅಣ್ಣನ ಪಾತ್ರವನ್ನು ನಿರಂಜನ್ ಅವರು ಮಾಡಿದ್ದಾರೆ. ನಿರಂಜನ್ ಅವರು ಕನ್ನಡ ಚಿತ್ರರಂಗದಲ್ಲಿ ಕೆಲವೇ ಚಿತ್ರಗಳಲ್ಲಿ ಕಾಣಿಸಿಕೊಂಡಂಥ ಒಬ್ಬ ಪೋಷಕ ಕಲಾವಿದರು. ಮೇಯರ್ ಮುತ್ತಣ್ಣ ಚಿತ್ರದಲ್ಲಿ ಭಾರತಿಯವರ ತಂದೆಯಾಗಿ, ಮಣ್ಣಿನ ಮಗ ಚಿತ್ರದಲ್ಲಿ ಕಲ್ಪನಾ ಅವರ ತಂದೆಯಾಗಿ ಪೋಷಕ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ನೋಡಿ, ಕೆಲವು ದಿನಗಳ ನಂತರ ಮನೆಯಲ್ಲಿ ಹಾಗೂ ನೆರೆಹೊರೆಯವರು ಒತ್ತಾಯ ಮಾಡಿದ್ರಿಂದಾಗಿ ಭಾಮಾಳನ್ನ ಮನೆಗೆ ಹಿಂದಿರುಗಿ ಬರುವ ಹಾಗೆ ಕೃಷ್ಣ ಪತ್ರ ಬರೀತಾನೆ. ಅದಕ್ಕೆ ಆಕೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಅವರ ಮನೆಗೆ ಬರ್ತಾಳೆ. ಆದರೆ ಹಾಗೆ ಬರುವಾಗ ತನ್ನ ತಾಯಿ ಪಾಪಮ್ಮ ಹಾಗೂ ತಂಗಿ ಪುಷ್ಪಾಳನ್ನು ಕರ್ಕೊಂಡು ಬರ್ತಾಳೆ. ಪುಷ್ಪ ಅಮೆರಿಕಾದಲ್ಲಿ ಇದ್ದು ಬಂದಂಥ ಒಬ್ಬ ಸ್ವಚ್ಛಂದ ಸ್ವಭಾವದ ಹೆಣ್ಣು. ಅವಳು ಬಹಳ ಬೇಗ ರಾಜಾಶಂಕರ್ ಅವರನ್ನು ತನ್ನ ಬಲೆಗೆ ಬೀಳಿಸ್ಕೋತಾಳೆ. ಆ ಪಾತ್ರವನ್ನು ಪದ್ಮಾಂಜಲಿ ಅವರು ನಿರ್ವಹಣೆ ಮಾಡಿದ್ದಾರೆ. ಯಾವತ್ತಿದ್ರೂ ರಾಮುವನ್ನು ನಾನು ಕೈ ಹಿಡಿತೀನಿ ಅಂತ ನಂಬಿರುವಂಥ ತಾರ, ಅಂದರೆ ಬಿ ವಿ ರಾಧಾ ಅವರು, ಈ ಪುಷ್ಪಳ ಜೊತೆಯಲ್ಲಿ ರಾಮು ಸಲಿಗೆಯಿಂದ ಇರೋದನ್ನು ನೋಡಿ ದುಃಖವನ್ನು ತಾಳಲಾರದೆ ಕೃಷ್ಣನಲ್ಲಿ ಹೋಗಿ ತನ್ನ ತೊಳಲಾಟವನ್ನು ಹೇಳ್ಕೊತಾಳೆ. ಇದು ಮಿತಿ ಮೀರಿದೆ ಅಂತ ಗೊತ್ತಾದಾಗ ಕೃಷ್ಣ ಕೂಡ ರಾಮುವನ್ನು ತಡೆದು ಯಾಕೆ ಹೀಗೆ ಮಾಡ್ತಾ ಇದೀಯಾ ಅಂತ ಕೇಳ್ತಾನೆ. ಅಣ್ಣ ತಮ್ಮ ಇಬ್ಬರಿಗೂ ಒಂದಿಷ್ಟು ವಾಗ್ವಾದವಾಗುತ್ತೆ, ಪರಸ್ಪರ ಕೆನ್ನೆಗೆ ಹೊಡಿತಾರೆ. ಕೊನೆಗೆ ಹೊಡೆದಾಟ ಕೂಡ ಆಗಿ ಕೃಷ್ಣನಿಗೆ ಘಾಸಿಯಾಗಿ ಆತ ಆಸ್ಪತ್ರೆ ಸೇರ್ಬೇಕಾಗತ್ತೆ. ರಾಮು ಮನೆ ಬಿಟ್ಟು ಹೋಗಿ ಪುಷ್ಪಳ ಮನೆಯಲ್ಲಿ ಹೋಗಿ ಸೇರ್ಕೋತಾನೆ. ಆ ಹೊತ್ತಿಗಾಗಲೇ ಆತ ಸಬ್ ಕಲೆಕ್ಟರ್ ಆಗಿರ್ತಾನೆ. ಒಂದು ಸಂದರ್ಭದಲ್ಲಿ ಆಫೀಸ್ನಲ್ಲಿ ಒಂದು ಟೆಂಡರ್ ಕರೆದಿರ್ತಾರೆ. ಆ ಟೆಂಡರ್ ಪೆಟ್ಟಿಗೆಯನ್ನು ತಗೊಂಬಂದು ಮನೇಲಿ ಇಟ್ಕೊಂಡಿರ್ತಾನೆ. ಅದನ್ನು ನೋಡಿದಂಥ ನಾಗಭೂಷಣ್ ರಾಯರು ಆತ ಇಲ್ಲದೇ ಇರುವ ಹೊತ್ತಿನಲ್ಲಿ ಆ ಪೆಟ್ಟಿಗೆಯನ್ನು ಓಪನ್ ಮಾಡಿ ಅದರಲ್ಲಿರುವಂಥ ಟೆಂಡರ್ಗಳಿಗಿಂತ ಕಡಿಮೆ ದರವನ್ನು ನಮೂದು ಮಾಡಿ ತಮ್ಮದೊಂದು ಟೆಂಡರನ್ನು ಹಾಕಿ ಆ ಮೂಲಕ ತಾವು ಆ ಒಂದು ಕಾಂಟ್ರಾಕ್ಟನ್ನು ತಗೋತಾರೆ. ಅವರು ಹಾಗೆ ಮಾಡೋದನ್ನು ಪುಷ್ಪಳ ಬಗ್ಗೆ ಮಾತಾಡೋದಕ್ಕೋಸ್ಕರ ಭಾಮ ತನ್ನ ಮನೆಗೆ ಬಂದಾಗ ಅಣ್ಣ ಮಾಡ್ತಾ ಇದ್ದಂಥ ಈ ದುಷ್ಕೃತ್ಯವನ್ನು ನೋಡಿರ್ತಾಳೆ. ನೋಡಿ, ಮುಂದೆ ಇಂಥದ್ದೊಂದು ಅವ್ಯವಹಾರ ನಡೆದಿದೆ ಅಂತ ಹೇಳಿ ರಾಮುವನ್ನು ಕೆಲಸದಿಂದ ಸಸ್ಪೆಂಡ್ ಮಾಡ್ತಾರೆ. ರಾಮುವಿಗೆ ತನ್ನ ತಪ್ಪಿನ ಅರಿವಾಗಿ ತಾನು ಹಾಲಿನಂಥ ಸಂಸಾರದಲ್ಲಿ ಹುಳಿ ಹಿಂಡದ್ನಲ್ಲ ಅಂತ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಹೋಗ್ತಾನೆ. ಆ ಹೊತ್ತಿನಲ್ಲಿ ಕೃಷ್ಣ ಬಂದು ತನ್ನ ತಮ್ಮನನ್ನ ಆ ಆತ್ಮಹತ್ಯೆಯ ಪ್ರಯತ್ನದಿಂದ ಬಚಾವ್ ಮಾಡ್ತಾನೆ. ಕೊನೆಗೆ ತನ್ನಿಂದ ಹಾಗೂ ತನ್ನ ತಂಗಿಯಿಂದ ಒಡೆದು ಹೋಗಿದ್ದಂಥ ನಮ್ಮ ಸಂಸಾರವನ್ನು ಭಾಮ ತಾನೇ ಮುಂದೆ ನಿಂತು ಸರಿ ಮಾಡ್ತಾಳೆ. ಅದು ಹೇಗೆ ಅಂದರೆ, ತಾನು ಪುಷ್ಪಳ ವಿಚಾರವನ್ನು ಮಾತಾಡೋದಕ್ಕೆ ಮನೆಗೆ ಹೋಗಿದ್ದಾಗ ಅಣ್ಣ ಆ ಟೆಂಡರ್ ಬಾಕ್ಸನ್ನು ತೆಗೆದಿದ್ದನ್ನು ನೋಡಿರ್ತಾಳಲ್ಲ, ಅದನ್ನು ಪೊಲೀಸರಿಗೆ ಸಾಕ್ಷಿ ಹೇಳಿ ಆತನನ್ನು ಕೆಲಸ ಹೋಗದೇ ಇರುವ ಹಾಗೆ ಬಚಾವ್ ಮಾಡ್ತಾಳೆ. ಈ ಮಧ್ಯದಲ್ಲಿ ಪುಷ್ಪ ಅಮೆರಿಕಾದಲ್ಲಿ ಒಂದಿಷ್ಟು ದಿನ ತನ್ನ ಸ್ನೇಹಿತನಾಗಿದ್ದ ಗೋಪಾಲ್, ಅಂದರೆ ಆ ಪಾತ್ರವನ್ನು ದಿನೇಶ್ ಅವರು ಮಾಡಿದ್ದಾರೆ, ಆತನ ಜೊತೆಯಲ್ಲಿ ಸ್ವಚ್ಛಂದವಾಗಿರೋದನ್ನು ನೋಡಿ ರಾಮು ಕೂಡ ಮನಸ್ಸು ಒಡೆದು ಆಕೆಯಿಂದ ದೂರವಾಗಿರ್ತಾನೆ. ಕೊನೆಗೆ ಎಲ್ಲವೂ ಸುಖಾಂತವಾಗಿ ನಮ್ಮ ಸಂಸಾರ ಸುಖ ಸಂಸಾರವಾಗಿ ಬಾಳುವಲ್ಲಿಗೆ ಚಿತ್ರ ಮುಕ್ತಾಯವಾಗುತ್ತೆ. ನೋಡಿ, ಸಂಸಾರದಲ್ಲಿ ಸಾಮರಸ್ಯ ಇದ್ದರೆ ಅದೊಂದು ಸ್ವರ್ಗ. ಯಾವುದೋ ಒಂದು ಕಾರಣಕ್ಕೆ ಭಿನ್ನಾಭಿಪ್ರಾಯಗಳು ಬಂದರೆ ಈ ರೀತಿಯೆಲ್ಲ ಸಣ್ಣ ಸಣ್ಣ ವಿಚಾರಗಳೇ ನಮಗೆ ದೊಡ್ಡ ತೊಂದರೆಗಳಾಗಿ ಕಾಡುತ್ತೆ ಅನ್ನೋದನ್ನು ಸಿದ್ಧಲಿಂಗಯ್ಯನವರು ಬಹಳ ಸಮರ್ಥವಾಗಿ ಈ ಚಿತ್ರದಲ್ಲಿ ಸನ್ನಿವೇಶಗಳ ಮೂಲಕ ತಂದಿದ್ದಾರೆ. ಭಾರತೀಯವರ ತಾಯಿಯಾಗಿ ಪಾಪಮ್ಮನವರು ಆ ಸಂಸಾರ ಒಡೆಯೋದಕ್ಕೆ ಸಾಕಷ್ಟು ಕಾಣಿಕೆಯನ್ನು ಕೊಟ್ಟಿರ್ತಾರೆ. ಕೊನೆಯಲ್ಲಿ ತಮ್ಮ ತಪ್ಪಿನ ಅರಿವಾಗಿ ನನ್ನನ್ನು ಈ ಕುಟುಂಬದಲ್ಲಿ ಸೇರಿಸ್ಕೊಳ್ಳಿ ಅಂತ ಬಂದಾಗ ಬಾಲಕೃಷ್ಣ ಅವರು ಆಕೆಯನ್ನು ನೀವು ಮಾತ್ರ ದಯವಿಟ್ಟು ನಮ್ಮ ಕುಟುಂಬದೊಳಗೆ ಬರಬೇಡಿ ಅಂತ ಹೇಳಿದಾಗ ರಾಜ್ಕುಮಾರ್ ಅವರು ಆಕೆ ಪಶ್ಚಾತ್ತಾಪ ಪಟ್ಟು ಬಂದಿದ್ದಾರೆ, ದಯವಿಟ್ಟು ಅವ್ರನ್ನ ಹಾಗೆಲ್ಲ ಬೈಬಾರ್ದು ಅಂತ ಹೇಳಿ ನೀವು ನಮ್ಮ ಕುಟುಂಬದವರಲ್ಲಿ ಒಬ್ಬರಾಗಿ ಇರಿ ಅಂತ ಪಾಪಮ್ಮನವರನ್ನ ತಮ್ಮ ಕುಟುಂಬಕ್ಕೆ ಆಹ್ವಾನಿಸ್ತಾರೆ. ಅಂದರೆ ಜಗನ್ನಾಥ ಜೋಯಿಸರು ಹೇಳಿರೋ ಹಾಗೆ ರಾಜಕುಮಾರ್ ಅವರ ಮನೆಯಲ್ಲಿ ಏನು ನಡೆಯುತ್ತೋ ಅದೇ ಚಿತ್ರದಲ್ಲಿ ನಡೆಯುತ್ತೆ. ನೋಡಿ, ಪಾಪಮ್ಮನವರು ಆಶ್ರಯವಿಲ್ಲದೆ ಹೋದಾಗ ರಾಜ್ಕುಮಾರ್ ಅವರ ಮನೆಗೆ ಬಂದು ಆಶ್ರಯವನ್ನು ಪಡೆದಿದ್ದು, ಅವರ ಕುಟುಂಬದಲ್ಲೇ ಒಬ್ಬರಾಗಿ ಇದ್ದಿದ್ದು, ಇದನ್ನು ಕುರಿತಂತೆ ನಾವು ಪಾಪಮ್ಮನವರನ್ನ ಕುರಿತ ಸಂಚಿಕೆಯಲ್ಲಿ ಹೇಳಿದ್ದೀವಿ. ಅಂದರೆ ರಾಜ್ಕುಮಾರ್ ಅವರ ಚಿತ್ರಗಳಲ್ಲಿ ಸಾಮಾಜಿಕ ಮೌಲ್ಯಗಳು ಹೇಗೆ ಬಿಂಬಿತವಾಗ್ತಾ ಇದ್ವು, ಅವುಗಳಿಂದಾಗಿ ಸಮಾಜದ ಮೇಲೆ ಎಂಥ ಸತ್ಪರಿಣಾಮ ಆಗ್ತಾ ಇತ್ತು ಅನ್ನೋದಕ್ಕೆ ಇಂಥ ಸರಳ ಸುಂದರ ಚಿತ್ರಗಳು ಕೂಡ ಸಾಕ್ಷಿಯಾಗಿವೆ. ನೋಡಿ, ಇಲ್ಲಾಂದರೆ ನಾವು ಕೇವಲ ಇಪ್ಪತ್ತೊಂದು ದಿನಗಳ ಅಂತರದಲ್ಲಿ ರಾಜ್ಕುಮಾರ್ ಅವರ ಎರಡು ಚಿತ್ರಗಳನ್ನು ನೋಡೋದಕ್ಕೆ ಸಾಧ್ಯವಾಗ್ತಿತ್ತ? ಯಾಕೆಂದರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ಇಸ್ವಿ ಏಪ್ರಿಲ್ ಒಂಬತ್ತನೇ ತಾರೀಕು ಕುಲಗೌರವ ಚಿತ್ರ ಬಿಡುಗಡೆ ಆಗಿರುತ್ತೆ. ಅದೇ ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ಇಸ್ವಿ ಏಪ್ರಿಲ್ ತಿಂಗಳ ಮೂವತ್ತನೇ ತಾರೀಕು ನಮ್ಮ ಸಂಸಾರ ಬಿಡುಗಡೆ ಆಗುತ್ತೆ. ಪ್ರಭಾತ್ ಚಿತ್ರಮಂದಿರದಲ್ಲಿ ಹನ್ನೆರಡು ವಾರಗಳ ಪ್ರದರ್ಶನವನ್ನು ಕಾಣುತ್ತೆ.
ಮೈಸೂರಿನಲ್ಲಿ ಹದಿನಾಲ್ಕು ವಾರಗಳ ಪ್ರದರ್ಶನವನ್ನು ಕಾಣುತ್ತೆ. ರಾಜ್ಯದ ಅನೇಕ ಕಡೆಗಳಲ್ಲಿ ಐವತ್ತು ದಿನಗಳ ಪ್ರದರ್ಶನವನ್ನು ಕಂಡಂಥ ಒಂದು ಯಶಸ್ವಿ ಚಿತ್ರ ನಮ್ಮ ಸಂಸಾರ. ಇಂಥದ್ದೊಂದು ಸರಳ ಸುಂದರವಾದ ಕಥೆಯನ್ನು ಚಿತ್ರಕ್ಕಾಗಿ ಬರೆದವರು ಜಿ ಬಾಲಸುಬ್ರಹ್ಮಣ್ಯಂ ಅವರು, ಜಿ ಬಿ ಎಸ್. ನೋಡಿ, ಆ ವರ್ಷ ರಾಜ್ಕುಮಾರ್ ಅವರ ಹತ್ತು ಚಿತ್ರಗಳು ಬಿಡುಗಡೆಯಾಗುತ್ತೆ. ಅದರಲ್ಲಿ ಐದು ಚಿತ್ರಗಳಿಗೆ ಕಥೆಯನ್ನು ಇದೇ ಜಿ ಬಿ ಎಸ್ ಅವರು ಬರೆದಿರುವಂಥದ್ದು. ಕಸ್ತೂರಿ ನಿವಾಸ, ಕುಲಗೌರವ, ನಮ್ಮ ಸಂಸಾರ, ಪ್ರತಿಧ್ವನಿ ಹಾಗೂ ನ್ಯಾಯವೇ ದೇವರು. ರಾಜ್ಕುಮಾರ್ ಭಾರತಿಯವರ ಜೋಡಿಯಲ್ಲಿ ಆರು ಚಿತ್ರಗಳನ್ನು ನಿರ್ದೇಶಿಸಿದವರು ಮೊದಲಿಗೆ ಬಿ ಆರ್ ಪಂತುಲು ಅವರು, ಮತ್ತೊಬ್ಬರು ನಮ್ಮ ಸಿದ್ಧಲಿಂಗಯ್ಯನವರು. ಸಿದ್ಧಲಿಂಗಯ್ಯನವರ ವೈಶಿಷ್ಟ್ಯ ಅಂದರೆ ಅವರು ನಿರ್ದೇಶಿಸಿದ್ದು ರಾಜ್ಕುಮಾರ್ ಅವರ ಏಳು ಚಿತ್ರಗಳನ್ನು. ಅದರಲ್ಲಿ ನ್ಯಾಯವೇ ದೇವರು ಒಂದು ಚಿತ್ರದಲ್ಲಿ ಮಾತ್ರ ಬಿ ಸರೋಜಾದೇವಿಯವರು ನಾಯಕಿಯಾಗಿ ಕಾಣಿಸಿಕೊಂಡಿದ್ದಾರೆ. ಉಳಿದಂತೆ ಆರೂ ಚಿತ್ರಗಳಲ್ಲಿ ರಾಜ್ಕುಮಾರ್ ಅವರಿಗೆ ನಾಯಕಿಯಾಗಿ ಭಾರತಿಯವರು ಕಾಣಿಸಿಕೊಂಡಿದ್ದಾರೆ. ಈ ಚಿತ್ರವನ್ನು ತೆರೆಗೆ ತಂದಿದ್ದು ಕನ್ನಡದಲ್ಲಿ ಅನೇಕ ಸದಭಿರುಚಿಯ ಚಿತ್ರಗಳನ್ನು ನಿರ್ಮಾಣ ಮಾಡಿದಂಥ ಶ್ರೀಕಾಂತ್ ಅಂಡ್ ಶ್ರೀಕಾಂತ್ ಎಂಟರ್ಪ್ರೈಸಸ್ನವರು. ಅವರ ಚಿತ್ರಗಳಿಗೆ ಸಾಮಾನ್ಯವಾಗಿ ಎಂ ರಂಗರಾವ್ ಅವರೇ ಸಂಗೀತ ನಿರ್ದೇಶನವನ್ನು ಮಾಡುವಂಥ ಒಂದು ಪರಿಪಾಠ ಇತ್ತು. ಹಾಗಾಗಿ ಈ ಚಿತ್ರದಲ್ಲಿ ಕೂಡ ಎಂ ರಂಗರಾವ್ ಅವರೇ ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ಚಿತ್ರದಲ್ಲಿ ನಮ್ಮ ಸಂಸಾರ ಆನಂದ ಸಾಗರ ಒಮ್ಮೆ ಸಂತೋಷಕರವಾಗಿ, ಇನ್ನೊಮ್ಮೆ ದುಃಖಪೂರಿತವಾಗಿ ಎರಡು ಬಾರಿ ಕೇಳಿ ಬರುತ್ತೆ. ಅದನ್ನು ಬಿಟ್ಟರೆ ಹೆಣ್ಣು ಎಂದರೆ ಹೀಗಿರಬೇಕು ಎನ್ನುವ ಒಂದು ಹಾಡಿದೆ. ಅದನ್ನು ಬಿಟ್ಟರೆ ಪದ್ಮಾಂಜಲಿಯವರು ಎಲ್ ಆರ್ ಈಶ್ವರಿ ಅವರ ಕಂಠದಲ್ಲಿ ಅಭಿನಯಿಸಿದಂಥ ಒಂದು ಮಾದಕ ಗೀತೆ ಕೂಡ ಚಿತ್ರದಲ್ಲಿದೆ. ಇಷ್ಟೇ ಹಾಡುಗಳು ಈ ಚಿತ್ರದಲ್ಲಿರೋದು. ಆದರೆ ಒಂದೇ ಒಂದು ನಮ್ಮ ಸಂಸಾರ ಆನಂದ ಸಾಗರ ಹಾಡೇ ಸಾಕು ಈ ಚಿತ್ರದ ಯಶಸ್ಸಿಗೆ ಕಾರಣವಾಗಿದ್ದಕ್ಕೆ. ನೋಡಿ, ರಾಜ್ಕುಮಾರ್ ಅವರ ಚಿತ್ರ ಜೀವನದಲ್ಲಿ ಅವರನ್ನು ನಮಗೆ ಬೇರೆ ಬೇರೆ ರೀತಿಯಲ್ಲಿ ಸುಂದರವಾಗಿ ಕಾಣಿಸೋದಕ್ಕೆ ಮೇಕಪ್ ಮ್ಯಾನ್ಗಳ ಕೈಚಳಕ ಕೂಡ ಕಾರಣ. ಹಾಗೆ ರಾಜ್ಕುಮಾರ್ ಅವರ ಚಿತ್ರಗಳಲ್ಲಿ ಅತಿ ಹೆಚ್ಚು ಅವರನ್ನು ಮೇಕಪ್ ಮಾಡಿದಂಥ ಕಲಾವಿದರು ಒಬ್ಬರು ಎಂ ಎಸ್ ಸುಬ್ಬಣ್ಣನವರು ಹಾಗೂ ಮತ್ತೊಬ್ಬರು ದೊರೆಸ್ವಾಮಿ ನಾಯ್ಡು ಅವರು. ಎಂ ಎಸ್ ಸುಬ್ಬಣ್ಣನವರು ಈ ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲಿ ಅನಾರೋಗ್ಯಕ್ಕೆ ಒಳಗಾಗ್ತಾರೆ. ಹಾಗಾಗಿ ಅವರು ಕೆಲಸವನ್ನು ಪೂರ್ತಿ ಮಾಡೋದಕ್ಕೆ ಸಾಧ್ಯವಾಗಲ್ಲ. ಮತ್ತೆ ನಾನು ಕೆಲಸ ಮಾಡ್ತೀನಿ ಅಂತ ಬಂದು ಮತ್ತೊಮ್ಮೆ ಅನಾರೋಗ್ಯಕ್ಕೆ ತುತ್ತಾಗಿ ಕೊನೆಗೆ ನಮ್ಮಿಂದ ದೂರವಾಗ್ತಾರೆ. ಅವರನ್ನು ಕುರಿತಂತೆ ನಮ್ಮ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಸದ್ಯದಲ್ಲಿಯೇ ಒಂದು ಸಂಚಿಕೆಯನ್ನು ಸಾದರಪಡಿಸ್ತೀವಿ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.